ಹಾಕಿದೇವ್ರಿ ನಾವು, ಓಟ್ ಹಾಕಿದೇವ್ರಿ ನಾವ. ಇವ್ರ ನಾವು ನಿಮ್ಗೆ ಒಂದು ಉದಾಹರಣೆ ಕೊಡ್ತಾರ. ಈಗ ಸದ್ಯ ಕಾಂಗ್ರೆಸ್ ಗೌರ್ಮೆಂಟ್ ಆಯ್ತು, ಬರೋಬರ್ ಆಯ್ತಾ? ಹೋದ ವರ್ಷ ಬೊಮ್ಮಾಯಿ ಸರ್ಕಾರ ಇತ್ತು. ಬೊಮ್ಮಾಯಿ ಸರ್ಕಾರ ಆಗಾನ ಸಿದ್ದರಾಮಯ್ಯ ಏನ್ ಮಾಡ್ಯಾರು? ನಿಪ್ಪಾಣಿ ಹಿಡ್ಕೋತ ಎಲ್ಲಾ ರಾಜ್ಯ ಒಳಗೆ ಪಾದಯಾತ್ರೆ ಮಾಡ್ಯಾರು. ಯಾಕೆ ಪಾದಯಾತ್ರೆ ಮಾಡ್ಯಾರು? ರೈತ ವಿರುದ್ಧ ಸರ್ಕಾರ ಐತಂತ. ಬರೋಬರ್ ಆಯ್ತಾನಿಲ್ಲ? ಸಿದ್ದರಾಮಯ್ಯ ಎಲ್ಲಾ ರಾಜ್ಯನ್ಯಾಗ, ಕರ್ನಾಟಕನ್ಯಾಗ ಪಾದಯಾತ್ರೆ ಮಾಡ್ಯಾರು. ಯಾಕೆ ಪಾದಯಾತ್ರೆ ಮಾಡ್ಯಾರು? ಈ ಬಿಜೆಪಿ ಸರ್ಕಾರ ರೈತ ವಿರುದ್ಧ ಐತ. ನಾವು ನೀವು ಶಾನೆ ಇದಂದ್ರು ಖರೇನಾಯ್ತು, ನಮ್ ಸಿದ್ದರಾಮಯ್ಯ ಹೇಳ್ತಾರ ಖರೇನಾಯ್ತು. ನಾವೇನ್ ಮಾಡ್ಯಾರು? ಸಿದ್ದರಾಮಯ್ಯಕ ಓಟ್ ಆಗ್ಯಾರು. ಈಗ ಸದ್ಯ ಸರ್ಕಾರ ಯಾರ್ದು ಆಯ್ತು? ಕಾಂಗ್ರೆಸ್ ಸಿದ್ದರಾಮಯ್ಯದು. ಈ ಸಿದ್ದರಾಮಯ್ಯದು ಕಾಂಗ್ರೆಸ್ ಸರ್ಕಾರ ಆಯ್ತು. ಈಗ ಸದ್ಯ ಪಾದಯಾತ್ರೆ ಯಾವ್ದು ಮಾಡ್ತಾರ ಗೊತ್ತಾಯ್ತು? ಯಡಿಯೂರಪ್ಪನ ಮಗ ಬಿಜೆಪಿ ರಾಜ್ಯಾಧ್ಯಕ್ಷ ಯಾರು? ವಿಜೇಂದ್ರ. ಈ ಪಾದಯಾತ್ರೆ ಯಾಕೆ ಮಾಡ್ತಾರ ಗೊತ್ತಾಯ್ತು? ಈ ಕಾಂಗ್ರೆಸ್ ಸರ್ಕಾರ ಚಲೋ ಇಲ್ಲ. ಬರೋಬರ್ತಾನೆ? ನೀವು ವಿಚಾರ ಮಾಡ್ರಿ. ಒಬ್ಬರ ಶಾಸಕ ಸಂಸದ ರೈತರ ಬದ್ದಲ ಯಾರು ಪಾದಯಾತ್ರೆ ಮಾಡ್ಯಾರ ನೀವು ಹೇಳ್ರಿ. ಯಾರು ಒಬ್ಬರ ಇವನು ಬಿಜೆಪಿ ಇರ್ಲಿ ಕಾಂಗ್ರೆಸ್, ಇದು ಸ್ವಲ್ಪ ಪಾದಯಾತ್ರೆ ಯಾಕೆ ಮಾಡ್ತಾರೋ? ಅಧಿಕಾರ ಸಲುವಾಗಿ ಪಾದಯಾತ್ರೆ ಮಾಡ್ತಾರ. ಮೊನ್ನೆ ನೀವು ನೋಡ್ರಿ, ಜಿಲ್ಲಾ ಬ್ಯಾಂಕ್ ಇಲೆಕ್ಷನ್ ಆಗಿತ್ತು, ಎಲ್ಲರಿಗೂ ಗೊತ್ತಾಯ್ತು. ಅರ್ಧ ಬಿಜೆಪಿ ಪ್ಯಾನೆಲ್, ಅರ್ಧ ಕಾಂಗ್ರೆಸ್ ಪ್ಯಾನೆಲ್ ಆಗಿತ್ತಾನಿಲ್ಲ? ಇವ್ರ ಮೇಲೆ ಇವ್ರು ಶೆಡ್ಡು ಹೊಡ್ತಾರೆ, ಇವ್ರ ಮೇಲೆ ಇವ್ರು ಶೆಡ್ಡು ಹೊಡ್ತಾರು. ನಾವು ನೀವು ಇವ್ರ ಬದಲ್ ಜಗಳ ಮಾಡ್ತಾರ, ಇವ್ರು ಹೊಂದಾಣಿಕೆ ಆಗಿತ್ತು. ನೀವೇನ್ ಮಾಡ್ತಾರೆ ಹೇಳ್ರಿ? ನೀವು ನಿಮ್ಮ ರೈತರನ್ನು ಯಾವ ಪಕ್ಷದ ಇರ್ಲಿ, ನೀವು ಯಾವ ನಿಮ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಇವ್ರಿಗೆ ಚಪ್ಪಲಿ ಕೈಯಾಗ ತಗೊಂಡ ಕೇಳುವುದು ತಾಕತ್ ನಮ್ದ ಇರ್ಬೇಕು. ಯಾಕ್ರೆ ಲಂಪಟ್ ಸೋಯಿ ಮಕ್ಕಳು, ನಿಮ್ ಬದಲು ನಾವು ಜಗಳ ಮಾಡಿದ್ವು, ದವಾಖಾನೆ ಹಾಕಿದ್ದವನು, ನೀವು ಹೊಂದಾಣಿಕೆ ಯಾಕಾಗಿದ್ದು ಕೈಯಾಗ ಚಪ್ಪಲಿ ತಗೊಂಡು ಹೇಳ್ಬೇಕು. ಹೇಳೋದು ಪರಿಸ್ಥಿತಿ ಈಗ ಸದ್ಯ ಬಂದರು ರೈತರು, ಬಿಜೆಪಿ ಲೀಡರ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಸಾವುಕಾರ ಇರ್ಲಿ, ಸಣ್ಣವ ಇರ್ಲಿ, ದೊಡ್ಡವ ಇರ್ಲಿ, ನಿಮ್ಮ ಪರವಾಗಿ ನಾವು ಜಗಳ ಮಾಡಿದೀವು. ನೀವು ಜಿಲ್ಲಾ ಬ್ಯಾಂಕ್ನಾಗ ಹೊಂದಾಣಿಕೆ ಯಾಕೆ ಮಾಡಿದ ಒಂದು ಕೇಳುವುದು ಪರಿಸ್ಥಿತಿ ಈಗ ಸದ್ಯ ಬಂದರು. ಕೇಳಬೇಕು ನೀವ್ಯಾರು? ನೋಡ್ರಿ, ನೀವು ನಾವು ಸೈಲೆನ್ಸರ್ ತಗೋದು, ಪಟಾಕಿ ಬರ್ಸೋದು, ಇವ್ರು ಎಲ್ಲರೂ ಹೊಂದಾಣಿಕೆ ಆಯ್ತು. ನಾವೇನ ನಿಮ್ಗೆ ಏನ್ ಮಾತಾಡ್ತೆ ಅರ್ಥ ಆಗ್ತತಾನ ಇಲ್ರಿ? ನಾವ್ ಏನ್ ಮಾತಾಡ ಅರ್ಥ ಆಗ್ತತನ್ರಿ? ಇವ್ರು ಯಾರು? ನೀವು ಅಪ್ಪನ ಇವನು ಅಪ್ಪನ ಪ್ರಾಪರ್ಟಿ ಇತ್ತ, ನಿಮ್ಮ ಅಪ್ಪನ ಪ್ರಾಪರ್ಟಿ ಐತೆ ಕೇಳ್ರಿ. ನಮ್ಮ ಸ್ವಂತದ್ದು ಪ್ರಾಪರ್ಟಿ ಆಯ್ತು. ಫ್ಯಾಕ್ಟ್ರಿ ಮಾಲೀಕ ನಾವು. ಇದರಲ್ಲಿ ಲೆಕ್ಕ ಮಾಡ್ರಿ, ಯಾರು ಫ್ಯಾಕ್ಟ್ರಿ ಮಾಲೀಕ?
ಫ್ಯಾಕ್ಟ್ರಿ ಮಾಲೀಕ ನಾವಿದ್ದು ಯಾಕೆ ನಿಮಗೂ ಹೇಳ್ತಾನು? ಇವ್ರಿಗೆ ಗಾಡಿ ಬಾಡಿಗೆ ಸಿಕ್ತಿತ್ತು, ಫೋನ್ ಬಾಡಿಗೆ ಸಿಕ್ತಿತ್ತು, ಆಸ್ಪತ್ರೆ ಸಿಕ್ತಿತ್ತು, ಎಲ್ಲ ಕದಾಚ ಮಾಜಿ ಇದ್ರ ಇವ್ರಿಗೆ ಎಲ್ಲ 2 ಲಕ್ಷ 1.5 ಲಕ್ಷ ಪೆನ್ಷನ್ ಸಿಕ್ತಿತ್ತ, ಸಿಕ್ತಿತ್ತಾನೆ ಇಲ್ರಿ? ರೈತರಿದು ಏನ್ ಸಿಕ್ತಿತ್ತ ಕೇಳ್ಬೇಕದು ಪರಿಸ್ಥಿತಿ ಬಂದರು. HSP ಅಂದ್ರೆ ಕಾನೂನು ಐತಿ, 70% ನಮ್ ರೈತರಿಗೆ ಕೊಡ್ಬೇಕು, 30% ಇವ್ರ ಫ್ಯಾಕ್ಟ್ರಿ ಮಾಲೀಕ ಕೊಡ್ಬೇಕು. ಎಂದು 1 ರೂಪಾಯಿ ಕೊಟ್ಟಿದ್ರಿ? 1 ರೂಪಾಯಿ ಕೊಟ್ಟಿದ್ರಿ? ಸೋಯಾಬೀನ್ ಬತ್ರು ನಮಗೂ ರೇಟ್ ಇಲ್ಲ, ತಂಬಾಕು ಬತ್ತು ರೇಟ್ ಇಲ್ಲ, ಕಬ್ಬು ಬತ್ತು ರೇಟ್ ಇಲ್ಲ. ಕೈ ಪೈ ನೋಡ್ರಿ, ಎಲ್ಲಾರ್ಗೂ ಕೈಯಾಗ ಚಪ್ಪಲಿ ಐತೆ. ಚಪ್ಪಲಿ ಕನ್ನಡನ್ಯಾಗ ಏನಂತಾರ? ಚಪ್ಪಲಿ ಅಂತಾರ. ಎಲ್ಲಾರು ಕೈಯಾಗ ಚಪ್ಪಲಿ ಇದಾವ್ರನಲ್ರಿ? ಇದು ಕೊಲ್ಲಾಪುರಿ ಚಪ್ಪಲ್ ಗೊತ್ತಾಯ್ತು ನಿಮ್ಗ? ಈ ನೋಡ್ರಿ, ವಿಚಾರ ಮಾಡ್ರಿ ನೀವು, ನಾವು ನೀವು ರೈತರು. ಇದು ಎಲ್ಲ ಏನ ಕಾಲ್ನ್ಯಾಗ ಚಪ್ಪಲಿ ಹಾಕ್ತಾರೋ, ಈ ಶೋರೂಮ್ನಾಗ ಇರ್ತಾರ, ಶೋರೂಮ್ನಾಗ ಇರ್ತಾರನಿಲ್ರಿ? ನೋಡ್ರಿ, ವಿಚಾರ ಮಾಡ್ರಿ, ಎಲ್ಲಾ ನಮ್ದು ಚಪ್ಪಲಿ ಶೋರೂಮ್ನಾಗ ಇರ್ತಾರು. ನಾವು ನೀವು ಕಾಯಿ ಪಾನಿ ಇರ್ಲಿ, ಮುಡಲ್ಗಿ ಇರ್ಲಿ, ಹತ್ನಿ ಇರ್ಲಿ, ಸಂತಿ ಎಲ್ಲಿ ತುಂಬ್ತೈತಿ ನಾವು ರೈತರಿಗೆ ಹೇಳ್ರಿ? ಅನ್ನದಾತ ಅಂತಾರು, ರೈತರ ರಾಜ ಅಂತಾರು. ಎಲ್ಲಿರೇ ರೈತರ ರಾಜ ಅನ್ನದಾತ ಎಲ್ಲಿ ಹೋಯ್ತು? ನಿಮಗೂ 500 ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ, 500 ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ. ನೋಡ್ರಿ, ನಮ್ದು ರೈತರದು ನಿಮ್ದು ನಮ್ದು ಏನಾಯ್ತು? 1000 ಫೀಟ್ ಪೈಪ್ ಲೈನ್, ಒಂದು ಬಾವಿ, ಒಂದು ಟ್ರ್ಯಾಕ್ಟರ್, ಪವರ್ ಟ್ರ್ಯಾಕ್ಟರ್, ಎಷ್ಟು ಖರ್ಚು ನಮಗೂ ಜಾಸ್ತಿ ದೊಡ್ಡದು ರೈತ ಇತ್ತು, ಬಂದ್ ಬೀಳ್ತಿತ್ತು, ಢಕಲ್ ಸ್ಟಾರ್ಟ್ ಮುಂದೆ ಮನಿ ಮುಂದೆ. ಏನ್ ರೈತರ ಕೈಯಾಗ ಏನೈತ? ಢಕಲ್ ಸ್ಟಾರ್ಟ್ ಒಂದು ಗಾಡಿ ರೈತರದು ತೋರ್ಸೋ ಸಲುವಾಗಿ ಹೊಡ್ಸ ಗಾಡಿ ಬರಂಗಿಲ್ಲ ನಮ್ ಕಡೆ. ಇದು ನೋಡ್ರಿ, ನೀವೆಲ್ಲಾರು ವಿಚಾರ ಮಾಡ್ರಿ, ದೊಡ್ಡ ದೊಡ್ಡ ಸರ್ಕಲ್ನ್ಯಾಗ ಇವ್ರದ ಡಿಜಿಟಲ್, ದೊಡ್ಡ ದೊಡ್ಡ ಸರ್ಕಲ್ನ್ಯಾಗ ಇವ್ರದ ಡಿಜಿಟಲ್, ಫೇಸ್ಬುಕ್ ಏನ್ ಸ್ಟೇಟಸ್. ಮತ್ತು ರೈತರದು ಏನಾಯ್ತು? ರೈತರು ಏನಾಯ್ತ್ರಿ? ನಿಮ್ದು ನಮ್ದು ಇದು ಹುಡುಗನ್ಯಾಗ ಗೌರ್ಮೆಂಟ್ ಶಾಲೆನ್ಯಾಗ ಇವ್ರದ ದೊಡ್ಡ ದೊಡ್ಡ ಕಾಲೇಜ್ ಕಟ್ಟರು ನೋಡ್ರಿ, ಪೆಟ್ರೋಲ್ ಪಂಪ್ ಇವ್ರದ. ಇವರ BJP leader ಮತ್ತು ಕಾಂಗ್ರೆಸ್ ಲೀಡರು ಇವ್ರ ಮಗ ಮಗಳದು ಯಾವಾಗ ಜಗಳ ಆಯ್ತು, ಒಂದು ಪೇಪರ್ ಓದಿತ್ತು, TV ಮ್ಯಾಗ ಬಾತ್ಮಿ ಬಂದಿತ್ತು. ಅಂತಾರ ಫೌಜಿ ಅಂತಾರ, ಬರೋಬ್ರ ಐತನ್ರಿ? ಸೈನಿಕರು ಯಾರೈತ್ರಿ? ರೈತರ ಮಗ. ಮತ್ತು ನೀವು ಜೈ ಯಾರ್ದು ಅಂತಾರ? ಏ ನಮ್ದು ಯಾಕಂತಾರೆ? ಸಾವ್ಕಾರ್ದು ಜೈ, ಅನ್ನದು ಜೈ, ವೈನಿದು ಜೈ. ಸೀಮೆ ರಕ್ಷಕ್ ಮಾಡೋರು ನಾವು ಕಿಸಾನ. ಇದು ಕಿಸಾನ ದುಡಿದಾರು ಕಿಸಾನು, ಸೀಮೆ ರಕ್ಷಣೆ ಮಾಡೋರು ಸೈನಿಕರು. ಯಾರೈತ್ರಿ? ನೀವು ಒಂದು ಉದಾಹರಣೆ ಕೊಡ್ರಿ. ಯಾರ ಪೇಪರ್ ಮ್ಯಾಗ ಬಂದಿತ್ತು ಬಾತ್ಮಿ ಇರ್ಲಿ, TV ಮ್ಯಾಗ, ಒಬ್ಬರ ಶಾಸಕ ಮಗ ಆತ್ಮಹತ್ಯೆ ಮಾಡ್ಯಾರು, ಒಬ್ಬರ ಶಾಸಕ ಆತ್ಮಹತ್ಯೆ ಮಾಡ್ಯಾರು, ಒಂದ್ರ ನಮ್ಗೆ ಉದಾಹರಣೆ ಕೊಡ್ರಿ. ಮಾಡ್ಯಾರು? ಒಬ್ಬರ ಶಾಸಕ ಆತ್ಮ ಮಾಡ್ಯಾರ, ಸಂಸದ್ ಮಾಡ್ಯಾರು, ಆಜಿ ಮಾಡ್ಯಾರು, ಒಬ್ಬರ ಇವ್ರ ಮಗ ಆತ್ಮಹತ್ಯೆ ಮಾಡ್ಯಾರು?
ಯಾಕೆ ಮಾಡ್ಲಿಲ್ಲ ರೀ? ನೀವು ವಿಚಾರ ಮಾಡ್ಲಿ. ಎಲ್ಲ ಅವ್ರದ್ದೈತ್ರಿ. ದೊನ್ ನಂಬರ್ ತಂದ ಇವ್ರು ಅವ್ರದ, ಎಲ್ಲ ಅವ್ರದ. ಮತ್ತು ನೋಡ್ರಿ, ಇವ್ರು ಎಷ್ಟು ತುಡುಕ್ ದ್ವಾರ ಐತ್ರ. ನಿಮಗೂ ನಮಗೂ 1000 ರೂಪಾಯಿ ಒಂದ್ ಕ್ವಾರ್ಟರ್ ಒಂದ್ ಚಿಕನ್ ಕೊಡಾಕ ಏನಾಗು ಏನ್ ನೋಡ್ರಿ, ನಿಮ್ ಕಡೆ ಏನು ಗೊತ್ತಿಲ್ಲ ನಮಗೂ. ನಿಪ್ಪಾಣಿ ಭಾಗನಾಗ ಪ್ರತಾಪನ್ನ ಹೇಳಿದ್ವಿ, ನಿಪ್ಪಾಣಿದು ನಾವು ಹೋರಾಟ ಮಾಡಿದ್ವಿ. 13 ನಮ್ದು ರೈತ ತಿರ್ಕೊಂಡಾರ. ತಿರ್ಕೊಂಡಾರ ನಂತರ ಏನು ಎಕ್ಸ್ಪೈರ್ ಆಗಿ ಬರೋಬರ ತಿರ್ಕೊಂಡಾನ, ಬರೋಬರ ಐತನ್ರಿ. ತಂಬಾಕು ಹೋರಾಟ ಮಾಡಿದ್ವಿ. ನೀವು ವಿಚಾರ ಮಾಡ್ರಿ, ಎಷ್ಟು ನಾವು ಹೋರಾಟ ಮಾಡಿದರ್ಥ ಒಬ್ಬರ ಶಾಸಕ ಸಂಸದ ಯಾವ ಹೋರಾಟನಾಗ ಬೆಂಬಲ ಮಾಡ್ಯಾರು? ಇದು ನೋಡಿ, ನಮ್ಮ ಜಿಲ್ಲೆನಾಗ 18 ಶಾಸಕ ಇದು, ಎರಡುವರು ಸಂಸದ್ ಇದು, ಎರಡು MLC ಇದು. ಒಬ್ಬರೇ ಇವ್ರಿಗೆ ನಾಚಿಕೆ ಬರ್ಬೇಕು ರೀ, ಇವ್ರು ಬೆಂಬಲ ಕೊಡುದಂತ ಒಬ್ಬರ ನಾಚಿಕೆ ಬರ್ತಾರನ್ರಿ? ಎಲ್ಲಾ ಕಾರ್ಯಕರ್ತೆಯಾಗ ಫೋನ್ ಮಾಡಿ ಕೇಳ್ತಾರು, ಎಷ್ಟ್ ಮಂದಿ ಬಂದರು, ಯಾರ್ಯಾರು ಬಂದರು, ರಾಜು ಪವಾರ್ ಹೆಚ್ಚ ಮಾಡ್ಯಾರು, ಇವ್ರದ್ದು ರೆಕಾರ್ಡ್ ಮಾಡಿ ನಮ್ ಶಂಟ ಕೊಡ್ರಿ ನೀವು. ಏನಾಗ್ತದ್ರಿ? ಇದು ನೋಡ್ರಿ, ಶೆರೆ ಶೆರೆ ಕುಡುಕ್ ಬೇಕು, ಶೆರೆ ಕುಡುಕು ಗಟಾರ್ ಮ್ಯಾಗ ತಿರ್ಕೊಂಡೆ ಬೇಕ. ನೀವು ರೈತರ ಪರವಾಗಿ ನಾವು ತಿರ್ಕೊಂಡಂತ ಏನ್ ನಮ್ದು ಬೀಳಲ್ಲ. ನಾವು ರೈತರು ಸರವಾಗಿ ಹುಟ್ಟಿದವರು, ರೈತ ಸರವಾಗಿ ಮುಟ್ತಾರೆ. ಏನ್ ಬರಕ್ ಬೇಕಂದ್ರಿ? ನೀವು ರೈತರು ಜಾಗರೂಕ ಆಗ್ಬೇಕು. ನೀವು ಯಾವಾಗ ಜಾಗರೂಕ ಆಗ್ತಾರಂದ್ರೆ.